Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಇವತ್ತು ಸಂಡೇ, ಆರಾಮಾಗಿ ನೆಮ್ಮದಿಯಾಗಿ ಮಾರ್ನಿಂಗ್ ಲೇಟಾಗೆ ಎದ್ದೆ. ಲೇಟಾಗಿ ಅಂತಂದರೆ ಒಂದು ಸೆವೆನ್ ತರ್ಟಿ ಆಯಿತು ಎದ್ದೇಳೋ ಅಷ್ಟರಲ್ಲಿ. ಅದು ಕೆಲವೊಬ್ಬರಿಗೆ ಬೇಗನೆ ಅಂತ ಅನಿಸ್ಬೋದು, ಯಾಕಂದರೆ ವರ್ಕರ್ಸ್ ಮಾ ಅಂದರೆ ವರ್ಕ್ ಮಾಡೋರೆಲ್ಲರೂ ಕೂಡ ವರ್ಕರ್ಸು ಲೇಟಾಗಿ ಎದ್ದೇಳ್ತಾರೆ. ಒಬ್ಬೊಬ್ರು ಒಂಬತ್ತು ಗಂಟೆ, ಒಬ್ಬೊಬ್ರು ಹತ್ತು ಗಂಟೆ ಆ ಥರ ಎದ್ದೇಳ್ತಾರೆ ಅಲ್ವಾ. ಬಟ್ ನನಗೆ ಡೈಲಿ ನಾನು ಸಿಕ್ಸ್ ಓ ಕ್ಲಾಕ್ ಮ್ಯಾಕ್ಸಿಮಮ್ ಅಂತಂದರೆ ಸಿಕ್ಸ್ ಓ ಕ್ಲಾಕ್ ಒಳಗಡೆ ನಾನು ಎದ್ಬಿಡ್ತೀನಿ. ಇವತ್ತು ಅಂದರೆ ಸೆವೆನ್ ತರ್ಟಿ ಅನ್ನೋದು ಸ್ವಲ್ಪ ನನಗೆ ಲೇಟೇನೆ ಅದು, ಸರಿನಾ? ಸೊ ಗೈಸ್, ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೆಲಸನೂ ಮುಗಿಸ್ದೆ. ಮುಗಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ. ಆಯಿಲೆಲ್ಲ ಹಚ್ಚಿದ್ದೀನಿ, ಸ್ನಾನ ಮಾಡೋಕ್ಕೆ ಹೋಗಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇವಾಗ ಸಂಡೇ ಅಲ್ವಾ, ಸೊ ಸಂಡೇನೇ ನಮಗೆ ಏನೇ ಪೆಂಡಿಂಗ್ ಕೆಲಸ ಇದ್ದರೂ ಸಂಡೇನೇ ಮುಗಿಸ್ಕೊಳಕ್ಕಾಗೋದು. ಸೊ ಹಾಗಾಗಿ ಹಾಗೆಯೇ ಗೈಸ್, ವಿಡಿಯೋ ಮಾಡೋಣ. ಈಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕೋಕ್ಕಾಗ್ತಾಯಿಲ್ಲ. ಅಟ್ಲೀಸ್ಟ್ ನಾನು ವೀಕ್ಲಿ ಒಂದು ತ್ರೀ ವೀಡಿಯೋಸ್ ಆದರೂ ಹಾಕ್ತೀನಿ ಅಂತ ನಿಮಗೆ ಹೇಳಿದೆ. ಖಂಡಿತವಾಗ್ಲೂ ವೀಕ್ಲಿ ಒಂದು ತ್ರೀ ತ್ರೀ ಡೇಸ್ ಅಂದರೆ ತ್ರೀ ವೀಡಿಯೋಸ್ ಅಂತೂ ಪಕ್ಕ ನಾನು ಹಾಕೇ ಹಾಕ್ತೀನಿ, ಓಕೆನಾ? ಓಕೆ ಗೈಸ್, ಇವಾಗ ಟಾಪಿಕ್ ಬಗ್ಗೆ ಮಾತಾಡೋದಾದರೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ನಾನು ಈ ಹೇಳುವಂಥ ಈ ಒಂದು ಚಿಕ್ಕ ಪುಟ್ಟ ಅಂತ ಅಂದರೆ ಈ ಒಂದು ವಸ್ತುವನ್ನು, ಈ ಒಂದು ಅದನ್ನು ಪದಾರ್ಥ ಅಂತಲೂ ಅನ್ಬೋದು, ವಸ್ತು ಅಂತಲೂ ಅನ್ಬೋದು. ಇದನ್ನು ನೀವು ಸ್ಪರ್ಶ ಮಾಡೋದ್ರಿಂದ, ಅಂದರೆ ನಮ್ಮ ಮಹಿಳೆಯರು ಮಹಿಳೆಯರು ಮಾತ್ರ ಮಾಡಬೇಕು, ನಮ್ಮ ಮಹಿಳೆಯರು ಇದೊಂದು ವಸ್ತುನ ನೀವು ಸ್ಪರ್ಶ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ದಿನಪೂರ್ತಿ ಹಣದ ಅಭಿವೃದ್ಧಿ ಆಗುತ್ತೆ. ದಿನಪೂರ್ತಿ ದುಡ್ಡನ್ನ ನೀವು ದುಡ್ಡು ದಿನಪೂರ್ತಿ ನಿಮಗೆ ಬರ್ತಾ ಬರ್ತಾ ಇರುತ್ತೆ, ಓಕೆನಾ? ಅದು ಯಾವ ವಸ್ತು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಹಣದ ಸಮಸ್ಯೆ ಏನಾದರೂ ಇದ್ದರೆ ನಿಮಗೆ ನಿಜವಾಗ್ಲೂ ಇದು ಅನ್ನೋದು ಇದು ಕ್ಲಿಯರ್ ಆಗೇ ಆಗುತ್ತೆ. ಈ ಒಂದು ವಸ್ತುವನ್ನು ನೀವು ಸ್ಪರ್ಶ ಮಾಡೋದ್ರಿಂದ ಕ್ಲಿಯರ್ ಆಗೇ ಆಗುತ್ತೆ. ಹಾಗೆಯೇ ಹಣದ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಹಣ ಹಣ ಅನ್ನೋದು ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು ಗೈಸ್, ಓಕೆನಾ? ಅಂತ ಅಂದರೆ ಡೇ ಬೈ ಡೇ ಒಬ್ಬೊಬ್ರು ಕೇಳ್ತೀರಾ, ಏನು ಮೇಡಮ್ ಇದನ್ನು ಮಾಡಿದ ತಕ್ಷಣ ಆಗೋಗ್ಬಿಡುತ್ತಾ ಅಂತ. ಒಬ್ಬರು ಒಬ್ಬೊಬ್ರು ಒಬ್ಬೊಬ್ಬರು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಇರ್ತಾರೆ, ಒಬ್ಬೊಬ್ಬರು ಪಾಸಿಟಿವ್ ಆಗೂ ತಗೊಳ್ತಾರೆ, ಓಕೆನಾ? ನಾನು ಹೇಳೋದೇನು ಅಂತಂದರೆ ಗೈಸ್, ನಾವು ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತಂದರೆ ಶ್ರದ್ಧಾ ಭಕ್ತಿಯಿಂದ ಒಂದು ನಂಬಿಕೆನ ಇಟ್ಟು ನಾವು ಮಾಡಬೇಕು ಅಲ್ವಾ? ಯಾವುದೇ ಒಂದು ಕೆಲಸ ಮಾಡಿ ಒಂದು ನಂಬಿಕೆ ಅನ್ನೋದಿರಬೇಕು. ಆ ನಂಬಿಕೆನ ಇಟ್ಟು ಮಾಡೋದ್ರಿಂದನೇ ಅದು ಫಲ ಸಿಗೋದು ಅದರಿಂದನೇ, ಓಕೆನಾ? ನೀವೇನೋ ಬೇಕಾಬಿಟ್ಟು ಅಂತಂದರೆ ಏನಾಗ್ಬಿಡುತ್ತಾ ಈ ಥರ ಒಂದು ನೆಗೆಟಿವಿಟಿ ಮೈಂಡ್ನ ನೀವು ಇಟ್ಕೊಂಡು ಮಾಡಿದ್ರೆ ಕಂಡ ಖಂಡಿತವಾಗ್ಲೂ ಇದಂತೂ ವರ್ಕೌಟ್ ಆಗಲ್ಲ. ನಾನು ಡೈರೆಕ್ಟಾಗಿ ಹೇಳ್ತೀನಿ ನಿಮಗೆ, ಇದಂತೂ ನಿಜವಾಗ್ಲೂ ವರ್ಕೌಟ್ ಆಗಲ್ಲ. ಒಂದು ಅಂದರೆ ಒಂದು ಪಾಸಿಟಿವಿಟಿ ಒಂದು ಪಾಸಿಟಿವಿಟಿ ಮೈಂಡ್ನ ಇಟ್ಕೊಂಡು ಒಂದು ಶ್ರದ್ಧಾ ಭಕ್ತಿಯಿಂದ ನೀವು ದೇವ್ರನ್ನ ನೆನೆಸ್ಕೊಂಡು ನೀವು ಹಾಗೆ ಆಗುತ್ತೆ ಅಂತ ಮಾಡಿ, ಯಾಕಾಗಲ್ಲ, ಹಾಗೇ ಆಗುತ್ತೆ, ಓಕೆನಾ?
ಓಕೆ, ಬನ್ನಿ. ಹಾಗೆಯೇ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ನನ್ನ ಚಾನಲಲ್ಲಿ ಬಂದು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಏನಪ್ಪ ಇದು ಪ್ರತಿ ವಿಡಿಯೋದಲ್ಲೂ ಹೇಳ್ತಾರೆ ಅಂತ ಅನ್ಕೋಬೇಡಿ. ಯಾಕಂದರೆ ಹೊಸೊಬ್ರು ಯಾರಾದರೂ ಚಾನಲ್ ನೋಡೋ ನೋಡೋರು ಇರ್ತಾರೆ ಅಲ್ವಾ, ಸೊ ಅದಕ್ಕೋಸ್ಕರ ನನ್ನ ಚಾನಲಲ್ಲಿ ಬಂದು ಗಾಯ್ಸ್ ನಾನು ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಒಂದು ಪ್ರಯೋಗ ಆಗಿರಬಹುದು, ಇಲ್ಲ ಯಾವುದೇ ಒಂದು ನಾನು ನಿಮ್ಮ ಟಾಪಿಕ್ ಶೇರ್ ಮಾಡಬೇಕು ಅಂತ ಅಂದರೆ, ಅಂದರೆ ಯಾವುದೋ ಒಂದು ವಿಡಿಯೋ ನಿಮಗೆ ಶೇರ್ ಮಾಡ್ತಿದ್ದೀನಿ ಅಂತಂದರೆ ನಾನು ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಒಂದು ಸಲ ಎಕ್ಸ್ಪೀರಿಯನ್ಸ್ನ ತೊಗೊಂಡು ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮ ಸುಮ್ಮನೆ ಅವ್ರು ಹೇಳ್ತಿದ್ದಾರೆ ಇವ್ರು ಹೇಳ್ತಿದ್ದಾರೆ ಅಂತ ನಿಜವಾಗ್ಲೂ ನಾನು ವಿಡಿಯೋನ ಮಾಡಿ ಹಾಕೋದಿಲ್ಲ. ನಾನು ಒಂದ್ಸಲ ತಿಳ್ಕೊಂಡು ಎಕ್ಸ್ಪೀರಿಯನ್ಸನ್ನ ತೊಗೊಂಡೆ, ನನಗೆ ಸಕ್ಸಸ್ಫುಲ್ ಆಯಿತು, ಒಂದು ಗುಡ್ ರಿಸಲ್ಟ್ ಸಿಕ್ತು ಅಂತಂದರೆ ಮಾತ್ರ ನಾನು ಶೇರ್ ಮಾಡೋದಕ್ಕೆ. ಯಾಕಂದರೆ ನೀವು ಈ ಇದನ್ನು ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ನಿಜವಾಗ್ಲೂ ಆಮೇಲೆ ಆಗಲಿಲ್ಲ ಅಂತಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ. ಸೊ ಅದಕ್ಕೋಸ್ಕರ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ನೀವು ಈ ಪ್ರಯೋಗಗಳನ್ನ, ಈ ತಂತ್ರಗಳಾಗಿರಬಹುದು, ಪ್ರಯೋಗಗಳನ್ನಾಗಿರ್ಬಹುದು, ಯಾವುದೇ ಒಂದು ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಗಲ್ಲ ಗಾಯ್ಸ್, ಓಕೆನಾ. ಯಾಕಂದರೆ ಡೈರೆಕ್ಟಾಗಿ ಹೇಳ್ತೀನಿ ನಾನು, ಇರೋದೇ ಹೇಳಬೇಕು ಅಲ್ವಾ. ಸಡನ್ನಾಗಿ ಅಂತಂದರೆ ಇವತ್ತು ನೀವು ಈ ಪ್ರಯೋಗ ಮಾಡ್ಕೊಂಡ್ರಿ, ನಿಮಗೆ ನಾಳೆಯಿಂದನೇ ಆಗ್ಬಿಡ್ತು, ನಾಳೆಯಿಂದನೇ ಆಗ್ಬಿಡ್ಬೇಕು ಅಂದರೆ ನಿಜವಾಗ್ಲೂ ಆಗಲ್ಲ. ಅದು ಡೇ ಬೈ ಡೇ ಒಂದಿನ ಅಂದರೆ ಸ್ವಲ್ಪ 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 ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಿಮಗೆ ಸ್ವಲ್ಪ ಟೈಮ್ ಅಂದರೆ ತುಂಬ ಲಾಂಗ್ ಟೈಮೇನ ತೊಗೊಳೋದಿಲ್ಲ, ಸ್ವಲ್ಪ ಸ್ವಲ್ಪ ಟೈಮ್ನ ತೊಗೊಂಡು ನಿಮಗೆ ಹಣ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಓಕೆನಾ. ನೀವು ನೆಗೆಟಿವ್ ಆಗಿ ಕಮೆಂಟ್ ಕೂಡ ಮಾಡಿಬಿಡ್ತೀರಾ ಒಬ್ಬೊಬ್ಬರು, ಎಲ್ಲರಿಗೂ ಹೇಳ್ತಲ್ಲ, ಒಬ್ಬೊಬ್ಬರು ಇವತ್ತು ಮಾಡುತ್ತೆ ಇವತ್ತು ಮಾಡಿದೆ ನಾನು, ನಾಳೆ ನನಗೆ ಆಗಲೇ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಕ ನಿಜವಾಗ್ಲೂ ಹೇಳ್ತೀನಿ ಗಾಯ್ಸ್, ಒಂದು ಶ್ರದ್ಧಾ ಭಕ್ತಿಯಿಂದ ನೀವು ಒಂದು ನಂಬಿಕೆನ ಇಟ್ಟು ಮಾಡಿ, ನಿಜವಾಗ್ಲೂ day by day day by day ನಿಮಗೆ ಅದು ಹಣದ ಸಮಸ್ಯೆ ಏನಾದರೂ ಇದ್ದೇ ಸುಧಾರಿಸುತ್ತೆ, ಓಕೆನಾ. ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಒಳ್ಳೇದಾಗುತ್ತೆ. ಹಾಗೆಯೇ ಗಾಯ್ಸ್, ಇನ್ನೊಂದು ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋದಾದರೆ, ಮಾತಾಡೋಕ್ಕಿಂತ ಮುಂಚೆ ಆಲ್ರೆಡಿ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದೇ ಒಂದು ಲೈಕ್ನ ಕೊಡಿ, ನಿಮ್ಮ ಒಂದು ಲೈಕ್ ಬೇರೆಯವ್ರಿಗೆ ಯೂಸ್ಫುಲ್ ಆಗೇ ಆಗುತ್ತೆ. ಯಾಕಪ್ಪ ಅಂತ ನೀವು ಕೇಳ್ಬೋದು, ನೀವು ಒಂದು ಲೈಕ್ ಕೊಟ್ಟರೆ ಆದಷ್ಟು ಜನಕ್ಕೆ ವಿಡಿಯೋ ಅನ್ನೋದು ಲೀಕ್ ಆಗುತ್ತೆ. ಯಾ ತುಂಬ ಜನ ಹಣದ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ ಅಲ್ವಾ, ಅವರೆಲ್ಲರಿಗೂ ಕೂಡ ನಿಮ್ಮ ಒಂದು ಲೈಕಿಂದ ಹೆಲ್ಪ್ ಆಗೇ ಆಗುತ್ತೆ ಗೈಸ್, ಓಕೆನಾ. ನಾನು ವ್ಯೂಸ್ಗೋಸ್ಕರ ಆಗಿರಬಹುದು, ಇಲ್ಲ ಲೈಕ್ಸ್ ಲೈಕ್ಗೋಸ್ಕರ ಆಗಿರಬಹುದು, ನಿಜವಾಗ್ಲೂ ವಿಡಿಯೋ ಮಾಡಲ್ಲ. ನನಗೆ ಏನು ಗೊತ್ತೋ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ನಾವು ಕೂಡ ಕಷ್ಟನ ನೋಡಿ ಬಂದಿರೋರಲ್ವಾ, ಸೊ ಅದಕ್ಕೆ ನಿಮಗೂ ಕೂಡ ಒಂದು ಏನೋ ಒಂದು ಚಿಕ್ಕ ಪುಟ್ಟ ಹೆಲ್ಪ್ ಆಗ್ಬೋದೇನೋ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಹಾಕೋದು, ಓಕೆನಾ. ಓಕೆ ಗೈಸ್, ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಯಾವ ಒಂದು ವಸ್ತುವನ್ನು ನೀವು ಸ್ಪರ್ಶ ಮಾಡಿದರೆ ದಿನಪೂರ್ತಿ ನಿಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ನಿಲ್ಲುತ್ತೆ, ಅಂದರೆ ಅನ್ನೆಸೆಸರಿ ಆಗಿ ನಿಮಗೆ ಖರ್ಚಾಗಲ್ಲ ಅಂತ ಹೇಳೋದನ್ನ ಅಂದರೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ, ಓಕೆನಾ. ಗೈಸ್, ಏನಂದರೆ ನಮ್ಮ ಮಹಿಳೆಯರು ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು, ಆಯಿತಾ. ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇವತ್ತಿನ ಟಾಪಿಕ್ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ. ಈಗ ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ಏನು ಮಾಡಬೇಕು, ನಿಮ್ಮ ಈಗ ಮನೆಯಲ್ಲಿ ಪಿಲ್ಲರ್ ಅಂದರೆ ಯಾರು ಹೇಳಿ? ನಿಮ್ಮ ಗಂಡನೇ ಅಲ್ವಾ. ಅಂತಂದರೆ ಒಂದು ಮನೆನ ನಡೆಸೋದಕ್ಕೆ, ನಿಮ್ಮನ್ನ ಸಾಕೋದಕ್ಕೆ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ, ಹಾಗೆಯೇ ನಿಮ್ಗೆ ಏನು ಬೇಕು ಮನೆಯಲ್ಲಿ ದವಸ ಧಾನ್ಯಗಳನ್ನ ತಂದ್ಕೊಡೋದಕ್ಕೆ ಎಲ್ಲದಕ್ಕೂ ಕೂಡ ದುಡ್ಡು ಅನ್ನ ದುಡಿತಾ ಇರೋರು ನಿಮ್ಮ ಮನೆಯವರು, ಅಂದರೆ ನಿಮ್ಮ ಗಂಡ, ಓಕೆನಾ? ಸೊ ನೀವು ಕೂಡ ದುಡಿತಾ ಇರ್ತೀರಾ, ಒಬ್ಬೊಬ್ರು ದುಡಿತಾ ಇರ್ತಾರೆ, ಒಬ್ಬೊಬ್ರು ಮನೇಲೇ ಇರ್ತಾರೆ, ಓಕೆನಾ? ಅವ್ರಿಗೇನು ಅಂತಂದರೆ ಗೈಸ್, ನಿಮ್ಮ ಗಂಡನಿಗೆ ಒಂದು ಏಳಿಗೆ ಆಗಬೇಕು, ಒಂದು ಯಶಸ್ಸನ್ನು ಕಾಣಬೇಕು, ಎಲ್ಲ ಕೆಲಸದಲ್ಲೂ ಒಳ್ಳೇದಾಗಬೇಕು ಅಂತ ಅಂದರೆ, ಈಗ ತುಂಬ ಜನ ಏನು ಮಾಡ್ತಾರೆ ಅಂದರೆ ದೇವ್ರಿಗೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಬೇಕಾದ್ರೆ ನಾವು ಬೇರೆಯವ್ರ ಥರ ಬದುಕಬೇಕು, ನಾವು ಚೆನ್ನಾಗಿ ಬದುಕಬೇಕು, ನಮ್ಗೆ ಯಾಕೆ ಈ ಥರ ಸಮಸ್ಯೆಗಳು ಕಾಡ್ತಾ ಇದೆ, ನಮಗೆಲ್ಲ ಸಮಸ್ಯೆಗಳಿಗೂ ಮುಕ್ತಿ ಬೇಕು ನಮಗೆ ಅಂತ ಕೇಳ್ಕೊತೀರಾ ಅಲ್ವಾ? ನಮ್ಮ ಗಂಡನ್ಗೆ ಒಳ್ಳೇದಾಗಲಿ, ಅವ್ರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀರಾ ಅಲ್ವಾ? ಅದ್ರ ಕೇಳ್ಕೊಳ್ಳೋದ್ರ ಜೊತೆಗೆ ಗೈಸ್, ಯಾಕೆ ಒಬ್ಬೊಬ್ರು ಪೂಜೆ ಎಲ್ಲ ಮಾಡ್ತೀರಾ, ತುಂಬಾ ಪೂಜೆ ಮಾಡ್ತೀರಾ ಅಂದರೂ ಕೂಡ ನಿಮಗೆ ಒಳ್ಳೇದಾಗ್ತಾ ಇರೋದಿಲ್ಲ ಅಲ್ವಾ? ಯಾಕೆ ಈ ಥರ ಆಗ್ತಿದೆ ಅಂತಂದರೆ ಕೆಲವೊಬ್ಬರಿಗೆ ಅದು ದೋಷಗಳು ಇರುತ್ತೆ, ಸರಿನಾ? ಒಬ್ಬೊಬ್ರಿಗೆ ದೋಷಗಳಿರುತ್ತೆ, ಒಬ್ಬೊಬ್ಬರಿಗೆ ಏನಪ್ಪ ಅಂತಂದರೆ ನೀವು ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡಿರೋದಿಲ್ಲ, ಆಯಿತಾ? ಅದಕ್ಕೂ ಕೂಡ ಈ ರೀತಿ ನಿಮ್ಮ ಗಂಡನಿಗೆ ಒಂದು ಯಶಸ್ಸು ಏಳಿಗೆ ಅನ್ನೋದು ಸಿಗೋದಿಲ್ಲ, ಓಕೆನಾ? ಸೊ ಅದು ಯಾವ ರೀತಿ ಬದಲಾವಣೆಗಳನ್ನ ನೀವು ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾವ ಒಂದು ವಸ್ತುವನ್ನು ಸ್ಪರ್ಶ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ.
ಬಾಬಾಯ್ ಶುಂಠಿಗೆ
ಕೆಲವೊಂದು ಬದಲಾವಣೆಗಳು ಅಂತಂದರೆ ಗಾಯ್ಸ್, ಈಗ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ನಿಮ್ಮ ಮಾಂಗಲ್ಯನ, ಓಕೆನಾ, ನಿಮ್ಮ ಮಾಂಗಲ್ಯನ ಮುಟ್ಟಿ ನೀವು ನಮಸ್ಕಾರನ ಮಾಡ್ಕೊಳ್ಬೇಕು. ನಿಮ್ಮ ಗಂಡ ಕಟ್ಟಿರೋ ಮಾಂಗಲ್ಯನ ಮುಟ್ಟಿ ನಮಸ್ಕಾರನ ಮಾಡ್ಕೊಳ್ಳಿ, ಸರಿನಾ? ಅದಾದ ತಕ್ಷಣವೇ ನೀವು ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಎದ್ದ ತಕ್ಷಣ ಕೈಯನ್ನು ನೀವು ಈ ಥರ ಉಜ್ಜು ಈ ಥರ ಉಜ್ಜಿಬಿಟ್ಟು ಕೈನ ನೋಡ್ಕೋತಾರೆ ಅಲ್ವಾ? ಅದು ಕೂಡ ತುಂಬಾ ಒಳ್ಳೆಯದು. ಫಸ್ಟು ಅದನ್ನು ಮಾಡಿ, ಆಮೇಲೆ ಮಾಂಗಲ್ಯಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ಅದಾದಮೇಲಿಂದ ಎದ್ದು ನೀವು ಡೈರೆಕ್ಟಾಗಿ ನೀವು ಅಡುಗೆ ಮನೆಗೆ ಹೋಗಬಾರ್ದು, ಸರಿನಾ? ಕೈ ಕಾಲನ್ನ ತೊಳೆದುಬಿಟ್ಟು ಅಲ್ಲಿ ಬ್ರಷ್ ಎಲ್ಲ ಮಾಡ್ಕೊಳ್ಳಿ, ಮುಖ ತೊಳ್ಕೊಳ್ಳಿ. ಅಕಸ್ಮಾತ್ ಸ್ನಾನ ಮಾಡೋರು ಕೂಡ ಮಾಡಬಹುದು. ಇಲ್ಲಪ್ಪ ಸ್ನಾನ ಮಾಡೋಕ್ಕಾಗಲ್ಲ ನಮಗೆ, ಬೇರೆ ಕೆಲಸಗಳೆಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡೇ ಸ್ನಾನ ಮಾಡೋದು ಅಂತ ಅನ್ನೋರು ಅಟ್ಲೀಸ್ಟ್ ಬ್ರಷ್ ಎಲ್ಲ ಮಾಡಿಕೊಂಡು ಮುಖ ಎಲ್ಲನೂ ಕೂಡ ತೊಳ್ಕೊಂಡು ನೀವು ಹೋಗಬೇಕಾಗತ್ತೆ, ಸರಿ? ಕೈಕಾಲು ತೊಳ್ಕೊಂಡು ನೀವು ಅಡುಗೆ ಮನೆಗೆ ಫಸ್ಟು ಹೋಗಿ, ಸರಿನಾ? ಹೋಗ್ಬಿಟ್ಟು ನೆಕ್ಸ್ಟು ನೀವೇನು ಮಾಡಬೇಕು ಅಂತಂದರೆ ಗ್ಯಾಸ್ ಸ್ಟವ್ನ ಹಚ್ಚೋಕ್ಕಿಂತ ಮುಂಚೆ ಗಾಯ್ಸ್ ನೀವು ಗ್ಯಾಸ್ ಸ್ಟವ್ಗೆ ನಮಸ್ಕಾರನ ಮಾಡ್ಕೊಳ್ಳಿ. ಅಕಸ್ಮಾತ್ ಪೂಜೆ ಮಾಡೋರು ಕೂಡ ಮಾಡಿ, ಏನೂ ತೊಂದರೆ ಇಲ್ಲ.
ಪೂಜೆ
ಸ್ನಾನ ಮಾಡಿರಬೇಕು, ಓಕೆನಾ? ಪೂಜೆ ಮಾಡಲಿಕ್ಕೆ ಗ್ಯಾಸ್ ಸ್ಟವ್ಗೂ ಕೂಡ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಹಚ್ಚಿದ ಮೇಲೆ ನೀವು ಹಾಲನ್ನೇ ಕಾಯಿಸ್ಬೇಕು. ಬೇರೆ ಯಾವುದೇ ರೀತಿ ನೀವು ಅಡುಗೆಗಳನ್ನ ಮಾಡಬಾರ್ದು. ಫಸ್ಟು ನೀವು ಹಾಲನ್ನೇ ನೀವು ಕಾಯಿಸ್ಬೇಕಾಗತ್ತೆ, ಸರಿನಾ? ಹಾಲನ್ನು ಕಾಯಿಸ್ಬಿಟ್ಟು ಮನೆಯವ್ರು ಎಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ನೀವು ಬೇಕಾದರೆ ಬೇರೆ ಅಡುಗೆಗಳನ್ನ ತಿಂಡಿಗಳನ್ನ ಮಾಡ್ಕೊಳ್ಬಹುದು, ಸರಿನಾ? ಇದೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾರು ಮಾಡ್ತಾ ಮಾಡ್ತಾರಲ್ವಲ್ಲ ಅವ್ರಿಗೆ ಹೇಳ್ತಾ ಇರೋದು. ಇದ್ರ ಜೊತೆಗೆ ಗಾಯ್ಸ್, ಅಡುಗೆ ಮನೆನ ನಾವು ತುಂಬಾ ಕ್ಲೀನಾಗಿ ಸ್ವಚ್ಛವಾಗಿ ಇಡಬೇಕಾಗತ್ತೆ.
One, two, three, four, five, six.
ಪಾಪು ಇರಮ್ಮ ಇರಮ್ಮ ಸ್ವಚ್ಛವಾಗಿ ನೀವು ಇಡಬೇಕಾಗತ್ತೆ, ಸರಿನಾ?
Lakshmi ದೇವಿಗೆ ಸ್ವಚ್ಛತೆ ಅನ್ನೋದು ತುಂಬಾ ಇಷ್ಟ, ಸರಿನಾ? ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ lakshmidevi ಖಂಡಿತವಾಗ್ಲೂ ನೆಲೆ ಊರಿರ್ತಾಳೆ, ಸರಿನಾ? ಸೊ ಹಾಗಾಗಿ ಅಡುಗೆ ಮನೆನ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಧಾನ್ಯಗಳು ಅಂತಂದರೆ ಸಾಮಾನುಗಳು ಎಲ್ಲ ಇರುತ್ತಲ್ಲ, ಅಡುಗೆ ಸಾಮಾನುಗಳೆಲ್ಲನೂ ಕೂಡ ಬಾಕ್ಸಲ್ಲಿ ಖಾಲಿ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಅದರಲ್ಲಿ ಮೇಯ್ನಾಗಿ ಅರಿಶಿನ, ಉಪ್ಪು, ಮಸಾಲೆ ಪದಾರ್ಥ ಅಂದರೆ Lakshmi ದೇವಿಗೆ ತುಂಬಾ ಪ್ರಿಯವಾದದ್ದು. ಈ ಸಾಮಾನುಗಳಂತೂ ಖಾಲಿ ಆಗೋಕ್ಕಿಂತ ಮುಂಚೆನೇ ಎಕ್ಸ್ಟ್ರಾ ನೀವು ತಂದು ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಇದ್ರ ಜೊತೆಗೆ ಗಾಯ್ಸ್ ನೀವೇನಂತಂದರೆ ನೈಟೆಲ್ಲ ಊಟ ಮಾಡ್ತೀರಾ ಅಲ್ವಾ? ಊಟ ಮಾಡಿದ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಎಂಜಲ್ ತಟ್ಟೆಗಳನ್ನ ತೊಳಿದೆ ನೀವು ಮಲ್ಕೊಳ್ಬಾರ್ದು. ಆಗ್ತಾಲಪ್ಪ ನನಗೆ ಬೆಳಿಗ್ಗೆ ತೊಳ್ಕೊಳ್ಳೋಣ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಎಂಜಲು ತಟ್ಟೆಗಳನ್ನ ಅಲ್ಲಲ್ಲೇ ತೊಳೆದ್ಬಿಟ್ಟು ಕ್ಲೀನಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಮಲ್ಕೊಳ್ಬೇಕು. ತುಂಬ ಜನ ಈ ತಪ್ಪನ್ನ ಮಾಡ್ತಾ ಇರ್ತಾರೆ, ನಾನು ಕೂಡ ಕಣ್ಣಿಂದನೇ ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟಿರುತ್ತೆ ಪಾತ್ರೆ ಅಷ್ಟು ಕೂಡ ಕ್ಲಿಯರ್ ಮಾಡಿ ನೀವು ಕ್ಲೀನಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಮಲ್ಕೊಳ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮದು ಅಡುಗೆ ತಿಂಡಿ ಬಿಟ್ಟರೆ ಯಾವುದೇ ರೀತಿ ಕೆಲಸಗಳು ಅಂತಂದರೆ ಅಡುಗೆ ಮನೆ ಕೆಲಸಗಳು ಇರಬಾರ್ದು. ಆ ಥರ ನೀವು ನೋಡ್ಕೊಳ್ಬೇಕಾಗುತ್ತೆ, ಸರಿನಾ? ಇದಾದ್ಮೇಲಿಂದ ಗೈಸ್ ನೀವು ಏನು ಮಾಡಬೇಕು ಅಂತಂದರೆ, ಈಗ ಪೂಜೆ ಎಲ್ಲ ಮಾಡ್ತೀರಾ ಅಲ್ವಾ? ಪೂಜೆ ಮಾಡಬೇಕಾದ್ರೆ ನೀವು ಅಟ್ಲೀಸ್ಟು ಒಂದು ವಾರಕ್ಕೊಂದ್ಸಲಿನಾದ್ರೂ ಲಕ್ಷ್ಮೀ ತಾಯಿಗೆ ಒಂದು ಮಲ್ಲಿಗೆ ಹೂವನ್ನು ನೀವು ಅರ್ಪಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಈಗ ಮಲ್ಲಿಗೆ ಹೂವು ಅಂತೂ ತುಂಬಾ ಆವಾಗಲಿಂದನೂ ರೇಟ್ ಜಾಸ್ತಿ ಅಲ್ವಾ? ಇಲ್ಲ ಮೇಡಮ್ ನಮ್ಗೆ ಆಗ್ತಾಯಿಲ್ಲ ಅಂತನೋರು ಅಟ್ಲೀಸ್ಟ್ ಒಂದು ಕೆಂಪು ಹೂವನಾದರೂ, ಈಗ ಗುಲಾಬಿ ಎಲ್ಲ ಕಮ್ಮಿಗೆ ಸಿಗುತ್ತಲ್ವಾ, ಒಂದು ಕೆಂಪು ಹೂವನಾದರೂ Lakshmi ದೇವಿಗೆ ಶುಕ್ ಶುಕ್ರವಾರ ದೇವಿಗೆ ಅರ್ಪಿಸಿ ಅರ್ಸ್ ಅರ್ಪಿಸ್ಬಿಟ್ಟು ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತುಪ್ಪ ಸಿಗುತ್ತೆ, ಸರಿನಾ? ಆ ತುಪ್ಪದ ಅಂದರೆ ದೀಪನ ನೀವು ದೇವಿಗೆ ಹಚ್ಚಬೇಕಾಗುತ್ತೆ. ನಿಜವಾಗ್ಲೂ ಈ ರೀತಿ ಮಾಡಿ ಗಾಯ್ಸ್, ನಿಜವಾಗ್ಲೂ ತುಂಬಾ ಒಳ್ಳೆಯದಾಗತ್ತೆ. ಇದಾದ್ಮೇಲಿಂದ ಗಾಯ್ಸ್ ಯಾವ ನಿಮ್ಮ ಅಂದರೆ ಯಾವ ಒಂದು ವಸ್ತುವನ್ನು ಪದಾರ್ಥವನ್ನು ಸ್ಪರ್ಶ ಮಾಡಿದರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ, ಮನೆಯಲ್ಲಿ ದುಡ್ಡು ಅನ್ನೋದು ತುಂಬಿ ತುಳುಕುತ್ತೆ, ದಿನಪೂರ್ತಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಿಮಗೆ ದುಡ್ಡು ಅನ್ನೋದು ಬರ್ತಾ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ, ಓಕೆನಾ? ಅಂತಂದರೆ ಗಾಯ್ಸ್ ಅರಿಶಿಣ ಆಯಿತಾ? ಅರಿಶಿಣ ಅನ್ನೋದು ತುಂಬಾ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಅರಿಶಿಣ ಇಲ್ಲದೇ ಯಾವುದೇ ಒಂದು ಶುಭ ಕಾರ್ಯನ ನಾವು ಮಾಡೋದಿಲ್ಲ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಸೊ ಹಾಗಾಗಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಹಾಲೆಲ್ಲ ಕಾಯಿಸಿ ಆದಮೇಲೆ ನೀವು ಅಟ್ ಒಂದು ಸ್ವಲ್ಪ ಒಂದು ಬಾಕ್ಸಲ್ಲಿ, ಚಿಕ್ಕ ಬಾಟ್ಲಲ್ಲ ಯಾವುದ್ರಲ್ಲ ಒಂದರಲ್ಲಿ ಅರಿಶಿಣನ ನೀವು ಎತ್ತಿಟ್ಕೊಳ್ಬೇಕು, ಸರಿನಾ? ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ಅರಿಶಿಣ ಕೊಂಬಾದರೂ ಸಿಗುತ್ತೆ, ಅದನ್ನಾದರೂ ಎತ್ತಿಟ್ಕೊಂಡು ಡೈಲಿ ಅದಕ್ಕೆ ಮುಟ್ಟಿ ನೀವು ನಮಸ್ಕಾರನ ಮಾಡಿಕೊಂಡು ಅದಾದ್ಮೇಲಿಂದ ನೀವು ಅಡುಗೆ ಮತ್ತು ತಿಂಡಿನ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಸರಿನಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ಪದಾರ್ಥನ ವಸ್ತುವನ್ನು ನೀವು ಮುಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಹಣದ ಸಮಸ್ಯೆ ಆದರೂ ಕೂಡ ಅದು ನಿವಾರಣೆ ಆಗುತ್ತೆ, ಸರಿನಾ? ದಿನಪೂರ್ತಿ ನೀವು ದುಡ್ಡನ್ನ ನೋಡೇ ನೋಡ್ತೀರಾ ಗೈಸ್. ಯಾಕಂದರೆ ನಾನು ಇದನ್ನು ತುಂಬ ದಿನದಿಂದ ಮಾಡ್ಕೊಂಡು ಬಂದಿದ್ದೀನಿ, ಸರಿನಾ?
ತುಂಬಾ ಒಳ್ಳೇದಾಗಿದೆ ನನಗೆ, ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ ಅನ್ನೋದು ಸಿಕ್ಕಿದೆ ನನಗೆ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು. ಇದಾದ್ಮೇಲಿಂದ ಗೈಸ್ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಗಂಡನಿಗೆ ಒಂದು ಏಳಿಗೆ ಆಗಬೇಕು, ಒಂದು ಯಶಸ್ಸನ್ನು ಕಾಣಬೇಕು ಅಂತಂದರೆ ನೀವೇನು ಮಾಡಬೇಕು, ಇಷ್ಟು ಹೇಳಿದ್ನಲ್ಲ ಇವಾಗ, ಅದನ್ನೆಲ್ಲನೂ ಕೂಡ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ನೀವು ನಿಮ್ಮ ಗಂಡ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ ಬೈಯೋದಾಗಲಿ, ಜಗಳ ಮಾಡೋದಾಗಲಿ ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಆ ರೀತಿ ನೀವು ಮಾಡೋದ್ರಿಂದ ಒಂದು ನೆಗೆಟಿವಿಟಿ ಅನ್ನೋದು ಅವ್ರನ್ನ ಆವರಿಸ್ಕೊಳ್ಳುತ್ತೆ. ಅವ್ರು ಹೊರಗಡೆ ಹೋದ ತಕ್ಷಣ ಯಾವುದೇ ರೀತಿ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ, ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೋದರೂ ಕೂಡ ಅದು ಆಗೋದಿಲ್ಲ, ಸರಿನಾ? ಅಟ್ಲೀಸ್ಟು ಗಂಡನಿಗೆ ಅಂತಂದರೆ ತಿಂಡಿ ಎಲ್ಲ ಕೊಟ್ಟು ಒಂದು ನೆಮ್ಮದಿಯಾಗಿ ಮಾತಾಡಿಸಿ ಅವ್ರನ್ನ ಒಂದು ಗ್ಲಾಸ್ ನೀರನ್ನ ಕೊಟ್ಬಿಟ್ಟು ಹೋಗಿದ್ದ ಕೆಲಸ ಹಾ ಕೆಲಸ ಎಲ್ಲ ಆಗಲಿ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವು ಅರಸಿ ನೀವು ಕಳಿಸ್ಬೇಕಾಗತ್ತೆ ಗಂಡನ, ಸರಿನಾ? ಇದ್ರ ಜೊತೆಗೆ ಗಾಯ್ಸ್ ನೀವು ಗಂಡ ಹೋಗೋಕ್ಕಿಂತ ಮುಂಚೆನೇ ಮನೆಯಲ್ಲಿ ಕ್ಲೀನಾಗಿ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗ್ತಲ್ಲ ಅನ್ನೋರು ಗಂಡ ಹೋಗಿ ಒನ್ ಅವರ್ ಆಗಬೇಕು, ಸರಿನಾ? ಗಂಡ ಹೋದ ತಕ್ಷಣ ನೀವು ಕಸ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದು ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ಗಂಡ ಹೋಗ ಹೋಗಿರೋ ಕೆಲಸ ಆಗೋದಿಲ್ಲ, ಸರಿನಾ? ಕೆಟ್ಟದಾಗತ್ತೆ. ಸೊ ಅದಕ್ಕೋಸ್ಕರ ಗಂಡ ಹೋಗಿ ಒಂದು ಒನ್ ಅವರ್ ಆದಮೇಲೆ ಬೇಕಾದರೆ ನೀವು ಕಸ ಎಲ್ಲ ಒರ್ಸ್ ಗುಡಿಸಿ ಮನೆಯೆಲ್ಲ ಒರೆಸಿ ನೀವು ಎಲ್ಲನೂ ಮಾಡ್ಕೊಳ್ಬೋದು, ಸರಿನಾ? ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಗಾಯ್ಸ್, ಸರಿನಾ? ಇದೊಂದು ವಸ್ತುವನ್ನು ನೀವು ಮುಟ್ಟಿ ಗಾಯ್ಸ್, ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಹಾಗೆಯೇ ನಾನು ಈಗ ಹೇಳಿರುವಂಥ ಕೆಲವೊಂದು, ಈಗ ಎಷ್ಟೊಂದು ಹೇಳಿದೆ ಅಲ್ವಾ ನಿಮಗೆ ಯಾವ್ಯಾವ ರೀತಿ ನೀವು ಇರಬೇಕು ಅಂತ, ಆ ರೀತಿ ನೀವು ಕೆಲವೊಂದು ಬದಲಾವಣೆಗಳನ್ನ ನೀವು ಮಹಿಳೆಯರು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ lakshmidevi ನಿಮ್ಮ ಮನೆಯಲ್ಲಿ ನೆಲೆಸೇ ನೆಲೆಸ್ತಾರೆ ಗಾಯ್ಸ್, ಸರಿನಾ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಒಳ್ಳೇದಾಗೇ ಆಗುತ್ತೆ. ಹಾಗೆಯೇ ಗಾಯ್ಸ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಅಂತ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು, ಉಪಯುಕ್ತ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ಹಲವಾರು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಎಲ್ಲದರ ಲಿಂಕನ್ನ ಕೊಡ್ತೀನಿ. ಅಂದರೆ ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪ್ರಯೋಗಗಳು ನಾನು ಯಾವುದೂ ಹೇಳೋದಿಲ್ಲ ಗಾಯ್ಸ್. ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಕೆಲವೊಂದು ತಂತ್ರಗಳು, ಕೆಲವೊಂದು ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾ ಒಳ್ಳೇದು ಆಗೇ ಆಗುತ್ತೆ ಗಾಯ್ಸ್, ಸರಿನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.
Bye bye, take care.